ದಿಲ್ಮಾರ್ ದಿಲ್ಮಾರ್ ಚಿತ್ರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಆ ಚಿತ್ರದಲ್ಲಿರುವಂಥ ಹೀರೋಗಳ ಬಗ್ಗೆ ಮಾತಾಡ್ತೀವಿ ಫಸ್ಟ್ ಹೀರೋ ಡೈರೆಕ್ಟರು ಚಂದ್ರಮೌಳಿ ಸರ್ ಅವರು ಸಾಕಷ್ಟು ದೊಡ್ಡ ದೊಡ್ಡ ಚಿತ್ರಕ್ಕೆ ಆಗಿದ್ದಾರೆ ಕೆ ಜಿ ಎಫ್ ಅಂತ ಚಿತ್ರ ಆಗಿರ್ಬೋದು ಸಲಾರ್ ಅಂತ ಚಿತ್ರ ಆಗಿರ್ಬೋದು ಒಂದು ವಿಷನ್ ಇರೋವಂಥ ರೈಟರು ಈಗ ಡೈರೆಕ್ಟರ್ ಆಗಿದ್ದಾರೆ ಡೈರೆಕ್ಟರ್ಸ್ಗೆ ರೈಟಿಂಗ್ ಇದ್ರೆ ದಿ ಕ್ಯಾನ್ ಮೇಕ್ ವಂಡರ್ಸ್ ಸೊ ಹಿ ಡೈರೆಕ್ಟರ್ ಕಮ್ ರೈಟರ್ ಡೆಫಿನೆಟ್ಲಿ ಹಿ ವಿಲ್ ಬಿ ಅ ಪ್ರಾಮಿಸಿಂಗ್ ಡೈರೆಕ್ಟರ್ ಐ ಆಮ್ ಶೂರ್ ಯಾಕೆಂದ್ರೆ ನನಗೆ ಟ್ರೈಲರ್ ನೋಡಿದ ತಕ್ಷಣ ಜೆನ್ಯೂನ್ ಆಗಿ ಸಿನಿಮಾ ನೋಡಬೇಕು ಅನ್ನಿಸ್ತು ಲವ್ ಸ್ಟೋರಿ ಅಥೆಂಟಿಕ್ ಲವ್ ಸ್ಟೋರಿ ತುಂಬ ದಿವಸ ಆಗಿದೆ ಪ್ರಾಪರ್ ಅಥೆಂಟಿಕ್ ಲವ್ ಸ್ಟೋರಿ ಇದು ವೈ ಏನಯ್ಯ ಇದು ಏನು ನಡೀತಾ ಇದೆ ಓಕೆ ಸಿನ್ಮಾ ನೋಡೋಣ ಅಂತ ಅನ್ನಿಸ್ತು ವಿ ಆಲ್ ಪ್ರಾಮಿಸ್ ಫಸ್ಟ್ ಡೇ ಈ ಚಿತ್ರನ ನೋಡ್ತೀವಿ ಆ್ಯಂಡ್ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಮ್ಮ ಆದಿತಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಮೇಡಮ್ ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟು ಆಮೇಲೆ ಕೇಳಲ್ಲ ಈಗ್ಲಿ ನೀವು ಅಣ್ಣನ ಜೊತೆ ವರ್ಕ್ ಮಾಡಿದಿರಲ್ಲ ಯಾವ್ದಾನ ನಾವು ನೋಡದಿರೋ ಫೋಟೋ ಒಂದು ಸೆಲ್ಫಿ ತಕ್ಕೊಂಡಿರ್ತೀರಲ್ಲ ಅಣ್ಣದ ಯಾವ್ದು ಇದ್ರೆ ಕಳ್ಸಿಕೊಡಿ ಮೇಡಮ್ ಈ ಚಿತ್ರ ನೋಡಾದ್ಮೇಲೆ ಹೇಳ್ತೀನಿ ರಿವ್ಯೂ ನಿಮಗೆ ಅಂಡ್ ಇನ್ನೊಬ್ರು ಹೀರೋಯಿನ್ ಬಂದು ಡಿಂಪಲ್ ಮೇಡಮ್ ಅವರು ಡಿಂಪಲ್ ಹಯಾತಿ ಮೇಡಮ್ ಅವರು ಅವರು ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದರು ನಮ್ಮ ಪ್ರೊಡ್ಯೂಸರ್ಸ್ ಬಂದು ನಾಗರಾಜ್ ಅಂಡ್ ಮಹೇಶ್ ಹೊಸ ಚಾನ್ಸ್ ಕೊಡ್ತಾ ಇದ್ರಲ್ಲ ಅದಕ್ಕೆ ನಾವು ಸ್ಟಾರ್ಟಿಂಗ್ ಅಲ್ಲೇ ಈ ಸಿನಿಮಾದಲ್ಲಿ ತುಂಬಾ ಜನ ಹೀರೋಗಳಿದ್ದಾರೆ ಅಂದ್ರೆ ನೀವುಗಳು ಹೀರೋಗಳೇ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನ್ ಬರೋ ಕಾರಣ ಅಂಡ್ ಒಬ್ರು ವ್ಯಕ್ತಿ ಅದು ನನ್ನ ಗೆಳೆಯ ಅಂತ ಹೇಳ್ಬೋದು ವೆಲ್ ವಿಷರ್ ಅಂತ ಹೇಳ್ಬೋದು ಮೋಸ್ಟ್ ಹಂಬಲ್ ಅಂಡ್ ಟ್ಯಾಲೆಂಟೆಡ್ ಪರ್ಸನ್ ಅಂತ ಹೇಳ್ಬೋದು ದಟ್ ಈಸ್ ಸಿ ದೊಡ್ಡ ಜರ್ನಿ ಇದೆ ಅವರು ಹತ್ತೊಂಬತ್ತು ವರ್ಷ ಆಫ್ ಸ್ಕ್ರೀನ್ ಅಲ್ಲಿ ಕೆಲಸ ಮಾಡಿದರೆ ಈಗ ಆನ್ ಸ್ಕ್ರೀನ್ ಒಬ್ರು ಡೈರೆಕ್ಟ್ ಲಾಂಚ್ ಮಾಡ್ತಾ ಇದ್ರೆ ನನಗೆ ಅವರುಗಳು ಜರ್ನಿ ಗೊತ್ತಿರೋದ್ರಿಂದ ಹೇಳ್ತಾ ಇದೀನಿ ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗೆ ನಿಜವಾಗ್ಲೂ ಕನ್ನಡಿಗರು ಕೈ ಹಿಡಿತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ನಿಮ್ಗೆ ಒಂದು ರಿಕ್ವೆಸ್ಟು ದಯವಿಟ್ಟು ಅಕ್ಟೋಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಹೊಸಬರಿಗೆ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಆ್ಯಂಡ್ ರಾಮ್ಗೌಡ್ರು ಸಾಕಷ್ಟು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡಿದ್ದಾರೆ ಆ್ಯಂಡ್ ನಿಜವಾಗ್ಲೂ ಇದರಲ್ಲಿ ನೋಡಿದಾಗ ಐ ಸೈಕ್ಯು ಅನ್ನೋ ಒಂದು ಕ್ಯಾಪ್ಷನ್ ಇದೆಯಲ್ಲ ುಕ್ ಸೈಕ್ ಬಟ್ ಹಿ ಇಸ್ ನಾಟ್ ಅ ಸೈಕ್ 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 ಇರೋರು ಆ ತರ ಮಾಡಿದ್ರೆ ಓಕೆ ಅನ್ಬೋದು ಬಟ್ ಅವ್ರು ತುಂಬಾನೇ ಬೇರೆ ತರ ಸೈಕ್ ಆಗಿ ಆಕ್ಟ್ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ಆ ಪೊಟೆನ್ಶಿಯಲ್ ಗೊತ್ತಾಗ್ತದೆ ಸೊ ಆಲ್ ದಿ ವೆರಿ ಬೆಸ್ಟ್ ಇಡೀ ಎಂಟೈರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಜಯ ಆಂಜನೇಯ